ಇವಾಗ ನಾವು ಕೈಮಾ ಉಂಡೆ ಮಾಡ್ತಾ ಇದ್ದೀವಿ. ಅದಕ್ಕೆ ಏನೇನು ಬೇಕಾಗುತ್ತೆ ನೋಟ್ ಡೌನ್ ಮಾಡ್ಕೊಳ್ಳೋಣ ಬನ್ನಿ.
ಸೊ ನಮಗೆ ಇಷ್ಟು ಐಟಮ್ಸ್ ಬೇಕಾಗುತ್ತೆ.
ನಾನೇನೇನು ಇವಾಗೆಲ್ಲ ಐಟಮ್ಸ್ ತೋರಿಸ್ತಿದ್ದೀನೋ ಇದನ್ನೊಂದು ಪ್ಯಾನ್ಗೆ ಹಾಕೊಂಡು ಸ್ವಲ್ಪ ಲೈಟ್ ಎಣ್ಣೆ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು.
ಆ ಕ್ಲಿಪ್ ಮಿಸ್ ಆಗಿತ್ತು. ರೋಸ್ಟ್ ಆದ ನಂತರ ಮಿಕ್ಸಿ ಜಾರ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಆ್ಯಡ್ ಮಾಡ್ಕೋಬೇಕು. ಸೊ ನಾವಿವಾಗ ಚಿಕ್ಕ ಜಾರ್ನ ತಗೊಂಡು 1 ಕಪ್ ಕಡಲೆಪಪ್ಪನ್ನ ಹಾಕ್ಕೊತಾ ಇದ್ದೀವಿ. ಸೊ ಅದಕ್ಕೆ 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಡ್ರೈ ಗ್ರೈಂಡ್ ಮಾಡ್ಕೊತಾ ಇದ್ದೀವಿ.
ಇದು ಡ್ರೈ ಗ್ರೈಂಡ್ ರೋಸ್ಟ್. ಸೊ ನಾವು ಮಟನ್ 1 kg ಕೀಮಾಗೆ ಓಡಿಸಿರೋದು ಇದು 1 kg ಇದೆ.
ಇದು ನಾವು ಅವಾಗೆ ಪೇಸ್ಟ್ ಮಾಡಿದ್ವಲ್ಲ, ಅದನ್ನು ಅರ್ಧ ಹಾಕ್ಕೊಂಡು ಇನ್ನು ಸ್ವಲ್ಪ ಈ ಜಾರಲ್ಲೇ ಉಳಿಸ್ಕೋಬೇಕು. ನೋಡಿ, ಇವಾಗ ಮಟನ್ ಹಾಕ್ತಿದ್ದೀವಿ, ಕೀಮಾ. ಇದು ಮಟನ್ ಕೈಮಾಗೆ ಕೀಮಾ, ಇದು ಸಾಂಬಾರಿಗೆ. ಇದು ಡ್ರೈ ರೋಸ್ಟ್ ಮಾಡಿದ್ವಲ್ಲ, ಡ್ರೈ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನು ಕೀಮಾಗೆ ಹಾಕ್ಕೊತಾ ಇದ್ದೀವಿ. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಇನ್ನೊಂದು ಕಡೆ, ಇದು ಸ್ವಲ್ಪ ಉಳಿಸಿದ್ವಲ್ಲ, ಉಳಿಸಿದ್ದು ಪ್ಲಸ್ ಕೈಮಾ ಮಿಕ್ಸ್ಚರ್. ಅವಾಗೆ ಎರಡು ಥರ ಮಸಾಲೆ ರುಬ್ಕೊಂಡ್ವಲ್ಲ, ಒಂದು ಡ್ರೈ ಮತ್ತು ಒಂದು ವೆಟ್, ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತು ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ಥರ ಆಗಿಬಿಟ್ಟಿದೆ. ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಇನ್ನೊಂದು ಪ್ಲೇಟಲ್ಲಿ ಇಡಿ.
ಪಾತ್ರೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ ಮತ್ತು ಮಟನ್ನಿನ ಕೊಬ್ಬು ಅಂದರೆ ಫ್ಯಾಟ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನಾವು ಅವಾಗೆ ರುಬ್ಬಿ ಅರ್ಧ ತೆಗೆದಿಟ್ಟಿರೋ ಮಸಾಲೆನ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದರಲ್ಲೇ ಉಳಿದಿರುತ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಇನ್ನು ಟೇಸ್ಟ್ ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು.
ಇದನ್ನು
ಸೊ ಇವಾಗ ಇದು ಕುದೀತಿದೆ. ಸೊ ಇದನ್ನು ಲೋ ಫ್ಲೇಮ್ ಮಾಡಿಕೊಂಡು ಕೈಮಾ ಬಾಲ್ಸ್ ಏನು ಮಾಡಿದ್ದೀವಿ ಅದನ್ನು ಒಂದೊಂದಾಗಿ ನಿಧಾನಕ್ಕೆ ಬಿಡಬೇಕು. ಇದನ್ನು ಹಾಕಿದ ತಕ್ಷಣ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಮಿಕ್ಸ್ ಮಾಡೋದಕ್ಕೆ ಹೋದರೆ ಕೈಮಾ ಉಂಡೆ ಹೋಗಿ ಬೇರೆ ಏನೋ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಒಡೆಯೋ ಚಾನ್ಸಸ್ ಇರುತ್ತೆ.
ಸೊ 30 ಮಿನಿಟ್ಸ್ ಇದನ್ನ ಬೇಯಕ್ಕೆ ಬಿಡಬೇಕು.
ನೋಡಿ ಎಷ್ಟು ಚೆನ್ನಾಗಿ ಕೈಮಾ ಬಾಲ್ಸ್ ಎಲ್ಲ ಬೆಂದಿದೆ ಅಂತ, ಚೆನ್ನಾಗಿ ಹೀರ್ಕೊಂಡಿದೆ ರಸ ಎಲ್ಲ, ಒಂದು ಹೊಡೆದಿಲ್ಲ. ನೋಡಿ ಕೊಬ್ಬೆಲ್ಲ ಇದೆ ಅಲ್ಲಿ, ಫ್ಯಾಟ್. ನೈಸ್. ಸೊ ಇವಾಗ ಟೇಸ್ಟ್ ಮಾಡೋಣ ಬನ್ನಿ. ಚೆನ್ನಾಗಿದೆ ಕೈಮಾ ಉಂಡೆ.
Wow.